ನನ್ನ ಹೆಸರು ಸ್ನೇಹ ಬಂಕಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾಧ್ಯಮ ಮತ್ತು ಅಂತರ್ಜಾಲವು ಎರಡು ಪ್ರತ್ಯೇಕ ವಿಷಯಗಳಾಗಿದ್ದರೂ ಅವುಗಳು ಒಟ್ಟಿಗೆ ಸಂಬಂಧವನ್ನು ಹೊಂದಿವೆ. ಮಾಧ್ಯಮವು ಮಾಹಿತಿಯನ್ನು ಹಂಚಿಕೊಳ್ಳಲು ಮತ್ತು ಸಂವಹನ ಮಾಡಲು ವಿವಿಧ ವಿಧಾನಗಳನ್ನು ಸೂಚಿಸುತ್ತದೆ. ಆದರೆ ಅಂತರ್ಜಾಲವು ಈ ಮಾಧ್ಯಮಗಳನ್ನು ಪ್ರವೇಶಿಸಲು ಮತ್ತು ಹಂಚಿಕೊಳ್ಳಲು ಬಳಸಲಾಗುತ್ತದೆ. ಮಾಧ್ಯಮದ ನಿಯಮಗಳು: ಮುದ್ರಣ ಮಾಧ್ಯಮ, ಪತ್ರಿಕೆಗಳು, ನಿಯತಕಾಲಿಕೆಗಳು, ಪುಸ್ತಕಗಳು ಮುಂತಾದವು. ಪ್ರಸಾರ ಮಾಧ್ಯಮ, ರೇಡಿಯೋ ಮತ್ತು ದೂರದರ್ಶನ. ಸಮೂಹ ಮಾಧ್ಯಮ, ಬ್ಲಾಗ್ಗಳು, ಪಾಡ್ಕಾಸ್ಟ್ಗಳು, ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮ. ಜಾಹೀರಾತು ಮಾಧ್ಯಮ, ರೇಡಿಯೋ ಜಾಹೀರಾತು, ಡಿಜಿಟಲ್ ಜಾಹೀರಾತು, ಮುದ್ರಣ ಜಾಹೀರಾತು. Thank you.
ನನ್ನ ಹೆಸರು ಕೇತನಾ ಜಗದೇವ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಂತರ್ಜಾಲದ ವಿಧಗಳು. ಅಂತರ್ಜಾಲ ಒಂದು ಸಂಸ್ಥೆಗೆ ಸೇರಿದ ಖಾಸಗಿ ನೆಟ್ವರ್ಕ್, ಎಕ್ಸ್ಟ್ರಾನೆಟ್. ಗ್ರಾಹಕರು, ಸರಬರಾಜುದಾರರು ಅಥವಾ ಇತರ ಅನಧಿಕೃತ ಗುಂಪುಗಳಿಗೆ ಅಂತರ್ಜಾಲಕ್ಕೆ ವಿಸ್ತರಿಸಿದ ಪ್ರವೇಶವನ್ನು ನೀಡುತ್ತದೆ. ಅಂತರ್ಜಾಲ ಇಂಟರ್ನೆಟ್ ಜಾಗತಿಕ ನೆಟ್ವರ್ಕ್ ಆಗಿದ್ದು, ಅಂತರ್ಜಾಲವು ಮಾಧ್ಯಮಗಳನ್ನು ಹಂಚಿಕೊಳ್ಳಲು ಮತ್ತು ಪ್ರವೇಶಿಸಲು ವೇದಿಕೆ ನೀಡುತ್ತದೆ. ಉದಾಹರಣೆಗೆ ನೀವು ರೇಡಿಯೋ ಕೇಳಬಹುದು, ಪತ್ರಿಕೆ ಓದಬಹುದು ಮತ್ತು ಸಾಮಾಜಿಕ ಮಾಧ್ಯಮಗಳನ್ನು ಮಾಹಿತಿಗಳನ್ನು ಹಂಚಿಕೊಳ್ಳಬಹುದು ಮತ್ತು ಇತರರೊಂದಿಗೆ ಸಂವಹನ ಮಾಡಬಹುದು. ಧನ್ಯವಾದಗಳು.
ನನ್ನ ಹೆಸರು ಸಿಂಧು ಶಿವಲಮಾಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾಧ್ಯಮ ಮತ್ತು ಅಂತರ್ಜಾಲದ ಸದ್ಬಳಕೆ ಎಂದರೆ ಮಾಹಿತಿ ಮತ್ತು ಮನರಂಜನೆಗಾಗಿ ಅವುಗಳನ್ನು ಜವಾಬ್ದಾರಿಯುತ ಮತ್ತು ಪರಿಣಾಮಕಾರಿಯಾಗಿ ಬಳಸುವುದು. ಸದ್ಬಳಕೆ ಎಂದರೆ ಒಳ್ಳೆಯದಕ್ಕಾಗಿ ಮತ್ತು ರಚನಾತ್ಮಕ ಉದ್ದೇಶಕ್ಕಾಗಿ ಮಾಧ್ಯಮ ಮತ್ತು ಅಂತರ್ಜಾಲವನ್ನು ಬಳಸುವರು. ಇದರಿಂದ ಜ್ಞಾನ ವೃದ್ಧಿ, ಕೌಶಲ್ಯ ಅಭಿವೃದ್ಧಿ ಮತ್ತು ಸಮಾಜಕ್ಕೆ ಸಕಾರಾತ್ಮಕ ಕೊಡುಗೆ ನೀಡುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಸಂಪ್ರೀತ್ ಶಿವಲಮಾಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾಹಿತಿ ದೃಢೀಕರಣ. ಅಂತರ್ಜಾಲದಲ್ಲಿ ಸಿಗುವ ಮಾಹಿತಿಯನ್ನು ಇತರ ಮೂಲಗಳೊಂದಿಗೆ ಹೋಲಿಸಿದಾಗ ಸತ್ಯಾಸತ್ಯತೆ ಖಚಿತಗೊಳಿಸಿಕೊಳ್ಳಿ.
ನನ್ನ ಹೆಸರು ಸನಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೈಯಕ್ತಿಕ ಮಾಹಿತಿಯ ರಕ್ಷಣೆ. ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಹೆಸರು, ವಿಳಾಸ ಮತ್ತು ಫೋನ್ ಸಂಖ್ಯೆ ಇತ್ಯಾದಿ ಇತ್ಯಾದಿ ಗೌಪ್ಯವಾಗಿಡಿ ಮತ್ತು ಸಾರ್ವಜನಿಕವಾಗಿ ಹಂಚಿಕೊಳ್ಳುವುದನ್ನು ತಪ್ಪಿಸಿ.
ನನ್ನ ಹೆಸರು ಭಾಗ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಮಯ ನಿರ್ವಹಣೆ. ಮಾಧ್ಯಮ ಮತ್ತು ಅಂತರ್ಜಾಲದ ಬಳಕೆಯನ್ನು ಸಮಯ ನಿಗದಿಪಡಿಸಿ ಮತ್ತು ಅತಿಯಾಗಿ ಬಳಸುವುದನ್ನು ತಪ್ಪಿಸಿ.
ನನ್ನ ಹೆಸರು ಮಮತಾ ಗಣೇಶ್ ಲಮಾಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸೃಜನಾತ್ಮಕ ಚಟುವಟಿಕೆಗಳು, ಆಟಗಳು, ಚಲನಚಿತ್ರಗಳು, ಸಂಗೀತದಂತಹ ಮನರಂಜನಾ ಜೊತೆಗೆ ಬರೆಯುವುದು, ಕಲಿಯುವುದು ಮತ್ತು ಇತರ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ.
ಜವಾಬ್ದಾರಿಯುತ ನಡವಳಿಕೆ. ಆನ್ಲೈನ್ನಲ್ಲಿ ಇತರರೊಂದಿಗೆ ಗೌರವಯುತವಾಗಿ ವರ್ತಿಸಿ ಮತ್ತು ಆಕ್ಷೇಪಾರ್ಹ ವಿಷಯಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಿ.
ಭವ್ಯ ಗೋವಿಂದ ಲಮಾಣಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾಧ್ಯಮ ಮತ್ತು ಸಾಕ್ಷರತೆ. ಮಾಧ್ಯಮ ಮತ್ತು ಅಂತರ್ಜಾಲವನ್ನು ವಿಮರ್ಶಾತ್ಮಕವಾಗಿ ಗ್ರಹಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ.
ನನ್ನ ಹೆಸರು ಸಹನಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಲಿಕೆ ಮತ್ತು ಸಂಯೋಜನೆ. ಶಿಕ್ಷಣ ಮತ್ತು ಸಂಯೋಜನೆಗಾಗಿ ಮಾಧ್ಯಮ ಮತ್ತು ಅಂತರ್ಜಾಲವನ್ನು ಬಳಸಿ. ಹೊಸ ವಿಷಯಗಳನ್ನು ಕಲಿಯಿರಿ ಮತ್ತು ನಿಮ್ಮ ಜ್ಞಾನವನ್ನು ವಿಸ್ತರಿಸಿ.
ನನ್ನ ಹೆಸರು ಸಾರಿಕಾ ರಾಜು ಲಮಾಣಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಂಪರ್ಕ ಮತ್ತು ಸಂವಹನ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರಲು ಮತ್ತು ಸಂವಹನ ನಡೆಸಲು ಸಾಮಾಜಿಕ ಮಾಧ್ಯಮವನ್ನು ಬಳಸಿ. ನನ್ನ ಹೆಸರು ವಾಣಿ ಲಕ್ಷ್ಮಣ ಲಮಾಣಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಮಾಜಿಕ ಕೊಡುಗೆ. ಸಾಮಾಜಿಕ ಉಪಯುಕ್ತವಾದ ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ಸಕಾರಾತ್ಮಕ ಬದಲಾವಣೆಗೆ ತರಲು ಅಂತರ್ಜಾಲವನ್ನು ಬಳಸಿ.
ಮಾಧ್ಯಮ ಮತ್ತು ಅಂತರ್ಜಾಲದ ಸದ್ಬಳಕೆಯ ಪ್ರಯೋಜನಗಳು. ಅಂತರ್ಜಾಲವು ಜ್ಞಾನ ಮತ್ತು ಮಾಹಿತಿಯ ಅನಂತ ಮೂಲವಾಗಿದೆ. ನೀವು ಏನನ್ನಾದರೂ ಕಲಿಯಲು ಬಯಸಿದರೆ, ನೀವು ಅದನ್ನು ಅಂತರ್ಜಾಲದಲ್ಲಿ ಸುಲಭವಾಗಿ ಕಾಣಬಹುದು. ಧನ್ಯವಾದಗಳು.
ನನ್ನ ಹೆಸರು ಕಲ್ಪನಾ ಬಸಪ್ಪ ಗದ್ದಿಯರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೌಶಲ್ಯ ಅಭಿವೃದ್ಧಿ. ಮಾಧ್ಯಮ ಮತ್ತು ಅಂತರ್ಜಾಲದ ಸಹಾಯದಿಂದ ನೀವು ಅನೇಕ ಹೊಸ ಕೌಶಲ್ಯಗಳನ್ನು ಕಲಿಯಬಹುದು. ಉದಾಹರಣೆಗೆ ಪ್ರೋಗ್ರಾಮಿಂಗ್, ವಿನ್ಯಾಸ ಅಥವಾ ಭಾಷೆಯನ್ನು ಕಲಿಯಬಹುದು. Thank you.
ನನ್ನ ಹೆಸರು ನವ್ಯ ಗೋವಿಂದ ಲಮಾಣಿ. ನಾನು ಆರನೇ ತರಗತಿ. ಸಂಮೋಹನ ಮತ್ತು ಸಂಪರ್ಕ. ನೀವು ಜಗತ್ತಿನಾದ್ಯಂತ ಜನರನ್ನು ಸಂಪರ್ಕಿಸಬಹುದು ಮತ್ತು ಅವರೊಂದಿಗೆ ಸಂಮೋಹನ ನಡೆಸಬಹುದು.
ನನ್ನ ಹೆಸರು ಪ್ರಿಯಾ ಬಸಪ್ಪ ಲಮಾಣಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮನರಂಜನೆ ಮತ್ತು ವಿರಾಮ. ನೀವು ಚಲನಚಿತ್ರವನ್ನು ವೀಕ್ಷಿಸಬಹುದು, ಸಂಗೀತವನ್ನು ಕೇಳಬಹುದು, ಆಟವನ್ನು ಆಡಬಹುದು ಮತ್ತು ಈ ಥರ ಮನರಂಜನಾ ಚಟುವಟಿಕೆಗಳನ್ನು ತೊಡಗಿಸಬಹುದು.
ನನ್ನ ಹೆಸರು ಲಕ್ಷ್ಮೀ ನಾನು ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉದ್ಯೋಗಾವಕಾಶಗಳು. ಅಂತರ್ಜಾಲವು ಅನೇಕ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತದೆ ಮತ್ತು ನೀವು ಮನೆಯಿಂದಲೇ ಕೆಲಸ ಮಾಡಬಹುದು.
ನನ್ನ ಹೆಸರು ಪಲ್ಲವಿ ನಾಗೇಶ್ ಲಮಾಣಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವ್ಯವಹಾರ ಮತ್ತು ಆರ್ಥಿಕತೆ. ಮಾಧ್ಯಮ ಮತ್ತು ಅಂತರ್ಜಾಲವು ವ್ಯವಹಾರಗಳಿಗೆ ಹೊಸ ಅವಕಾಶಗಳನ್ನು ಒದಗಿಸುತ್ತದೆ ಮತ್ತು ಆರ್ಥಿಕತೆಯನ್ನು ಬೆಳೆಸುತ್ತದೆ.
ನನ್ನ ಹೆಸರು ಅರ್ಹಾನ ಸೈಯದ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಂಸ್ಕೃತಿಕ ವಿನಿಮಯ. ನೀವು ವಿವಿಧ ಸಾಂಸ್ಕೃತಿಕ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇತರ ಜನರೊಂದಿಗೆ ಹಂಚಿಕೊಳ್ಳಬಹುದು.
ನನ್ನ ಹೆಸರು ಋಷಿಕಾ ಈಶ್ವರ್ ಲಮಾಣಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಮಾಜಿಕ ಜಾಗೃತಿ. ನೀವು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಬಹುದು ಮತ್ತು ಅವುಗಳನ್ನು ಪರಿಹರಿಸಲು ಸಹಾಯ ಮಾಡಬಹುದು.
ನನ್ನ ಹೆಸರು ಸಿಂಧು ಶಿವಲಮಾಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರಜಾಸತ್ತಾತ್ಮಕ ಭಾಗವಹಿಸುವಿಕೆ. ಮಾಧ್ಯಮ ಮತ್ತು ಅಂತರ್ಜಾಲವು ನಾಗರಿಕರಿಗೆ ರಾಜಕೀಯ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ಭಾಗವಹಿಸಲು ಅವಕಾಶ ನೀಡುತ್ತದೆ.
ಅಂತರ್ಜಾಲ ಅಂದರೆ ನೆಟ್ವರ್ಕ್. ನಾವು ನೆಟ್ವರ್ಕಿಂದ ಮನೆಯಿಂದಲೇ ಕೆಲಸ ಮಾಡ್ಬೋದು. ನೆಟ್ವರ್ಕ್ ನಮಗೆ ಬಹಳ ಮುಖ್ಯವಾಗಿದೆ.
ನಾವು ನೆಟ್ವರ್ಕಿಂದ ಹೊಸ ಹೊಸ ವಿಷಯಗಳನ್ನು ಕಲಿಯಬಹುದು ಮತ್ತು ಅದನ್ನು ನಾವು ಅದರಲ್ಲಿ ಹಂಚಿಕೊಳ್ಳಬಹುದು, ಇತರ ಜನರೊಂದಿಗೆ ಸಂವಹನ ಮಾಡಬಹುದು.
ನ್ಯೂಸ್ ಪೇಪರಿಂದ ನಮಗೆ ಜ್ಞಾನ ಮತ್ತಷ್ಟು ಹೆಚ್ಚುತ್ತದೆ ಮತ್ತು ದೇಶ ವಿದೇಶಗಳಲ್ಲಿ ನಡೆದ ವಿಷಯಗಳು ನಮಗೆ ತಿಳಿಯುತ್ತದೆ.
ಪತ್ರಿಕೆಗಳಲ್ಲಿ ಪದಬಂಧ ಮತ್ತು ಒಗಟು ಅಂತ ಕ್ವಶನ್ಸ್ನ ಕೊಟ್ಟಿರ್ತಾರೆ. ಅದನ್ನ ನಾವು ಬಿಡಿಸಿದಾಗ ನಮ್ಗೆ ಜ್ಞಾನ ಹೆಚ್ಚಾಗ್ತದೆ.
ಹಾಂ, ಓಕೆ.
ಪತ್ರಿಕೆಗಳಲ್ಲಿ ಉದ್ಯೋಗ ಅವಕಾಶದ ಜಾಹೀರಾತನ್ನ ನೀಡಲಾಗ್ತದೆ ಮ್ಯಾಮ್.
ನೀಡಲಾಗ್ತದೆ. ಅದರಿಂದ ಉದ್ಯೋಗವನ್ನು ಪಡೆದು ನಾವು ಸಕ್ಸಸ್ ಆಗ
ನಮ್ಮ ದೇಶ ಒಳಗೆ ಏನೇನು ಆಗ್ತೈತೆ ಅಂತ ಕೊಡ್ತಾರೆ.
ಸಂಗತಿಗಳನ್ನ ತಿಳ್ಕೊಬೋದು ದೇಶದಲ್ಲಿ.
ಸಂಗತಿಗಳನ್ನು.
ಮತ್ತೆ?
ಕ್ರೀಡೆ, ಮಳೆ ಅದೆಲ್ಲ ವಿಷಯನೂ ಇರ್ತದೆ ಮ್ಯಾಮ್.
ಹಾಂ, ಹೌದು. ಅಂದರೆ ಹವಾಮಾನ ವರದಿ ಮತ್ತು ಸಾಂಸ್ಕೃತಿಕ ಅಂಶಗಳು ಎಲ್ಲ ಕೂಡ, ವಾಣಿಜ್ಯ, ವ್ಯವಹಾರ, ಕೃಷಿ, ಹೌದಾ, ಎಲ್ಲ ಕೂಡ ಆ ಒಂದು ಸಮೂಹ ಮಾಧ್ಯಮದಲ್ಲೊಂದಾದಂತಹ ನ್ಯೂಸ್ ಪೇಪರಿಂದ ನಾವು ತಿಳ್ಕೊತೇವೆ.
ಹವಾಮಾನ ವರದಿ.
ಟೆಲಿಫೋನಿಂದ ನಾವು ಬೇರೆಯವರಿಗೆ ಮುಖ್ಯವಾದ ವಿಷಯ ತಿಳಿಸಲು ಸುಲಭವಾಗುತ್ತದೆ.
ಹಾಂ, ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು, ನಮ್ಮ ಮಾಹಿತಿಗಳನ್ನ ಸೋರದೇ ಇರೋಹಾಗೆ ನಾವೇನು ಮಾಡಬೇಕು, ಅಥವಾ ಎಷ್ಟು ಲಿಮಿಟ್ಟಾಗಿ ಇತಿಮಿತಿಯಲ್ಲಿ ಎಷ್ಟರಲ್ಲಿ ಮಾತ್ರ ನಾವು ಅಂತರ್ಜಾಲವನ್ನು ಬಳಸಬೇಕು, ಮಿತಿ ಮೀರಿ ಬಳಸಿದರೆ ಏನಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಮಿತಿ ಮೀರಿ ಬಳಸಿದ್ರೆ ಏನಾಗುತ್ತೆ? ನಮ್ಮ ಆರೋಗ್ಯ ಹಾಳಾಗುತ್ತೆ, ಸಮಯ ವ್ಯರ್ಥ ಆಗುತ್ತೆ, ಆಮೇಲೆ ಹೃದಯಾಘಾತದಂಥ ಅಂದರೆ ಟೆನ್ಷನ್ನು, ಸ್ಟ್ರೆಸ್ಸು, ಕಾಯಿಲೆಗಳು, ಬೇರೆ ಬೇರೆ ಕಾಯಿಲೆಗಳು ನಮಗೆ ಅಟ್ಯಾಕ್ ಆಗಲಿಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಈ ಪ್ರತಿಯೊಂದನ್ನು ಹಿತಮಿತವಾಗಿದ್ದರೆ ಅದು ಚೆನ್ನಾಗಿರುತ್ತೆ. ಹಿತಮಿತವಾಗಿ ಇರಲಿಲ್ಲ ಅಂತ ಅಂದರೆ ಅದೇನಾಗುತ್ತೆ, ನಮಗೆ ಮಾರಕವಾಗಿ ಪರಿಣಾಮ ಬರುತ್ತೆ. ಅದನ್ನು ಸದ್ಬಳಕೆ ಹೇಗೆ ಮಾಡ್ಕೊಳೋದು ಅನ್ನೋದನ್ನು ನಾವು ನೋಡಿದ್ವಿ.